ಸೌಂದರ್ಯ ಜಗದೀಶ್ ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕರಾಗಿ ಹೆಸರು ಮಾಡಿದ್ದಾರೆ. ನಿರ್ಮಾಪಕರಾಗಿ ಹೆಸರು ಮಾಡಿರುವುದಕ್ಕಿಂತ ಹೆಚ್ಚಾಗಿ ಜೆಟ್ಲ್ಯಾಗ್ ಪಬ್ನ ಮಾಲೀಕರು. ಅದರ ಜೊತೆಗೆ ಇಂಡಸ್ಟ್ರಿಯಲ್ಲಿನ ಬಹಳಷ್ಟು ಸೆಲೆಬ್ರಿಟಿಗಳ ಜೊತೆ ಬಹಳ ನಿಕಟ ಸಂಪರ್ಕವನ್ನ ಹೊಂದಿರುವಂತಹ ಪ್ರತಿಷ್ಠಿತ ವ್ಯಕ್ತಿ. ಅದರಲ್ಲೂ ನಟ ದರ್ಶನ್ ಮತ್ತು ಅವರ ಕುಟುಂಬಕ್ಕೆ ಬಹಳಷ್ಟು ಆಪ್ತರು ಹೌದು. ಸೌಂದರ್ಯ ಜಗದೀಶ್ ಅವರ ಮಗಳ ಮದುವೆಯನ್ನ ಬಹಳ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸೌಂದರ್ಯ ಜಗದೀಶ್ ಅವರ ಮಗಳು MBBS ಮುಗಿಸಿ, MD ಮುಗಿಸಿ ಇದೀಗ ಹುದ್ದೆಯಲ್ಲಿದ್ದಾರೆ. ಸ್ಕಿನ್ ಸ್ಪೆಷಲಿಸ್ಟ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಸೌಂದರ್ಯ ಜಗದೀಶ್ ಅವರ ಮಗಳ ಮದುವೆಯನ್ನ ಬಹಳ ಅದ್ದೂರಿಯಾಗಿ ನೆರವೇರಿಸುವಂತಹ ಒಂದು ಸಂದರ್ಭದಲ್ಲಿ ಬಹಳಷ್ಟು ಜನ ಸೆಲೆಬ್ರಿಟೀಸ್ ಈ ಒಂದು ಮದುವೆಗೆ ಸಾಕ್ಷಿಯಾಗಿದ್ರು. ಸೌಂದರ್ಯ ಜಗದೀಶ್ ಅವರ ಮಗಳ ಮದುವೆಯಲ್ಲಿ ಬಹಳ ವಿಶೇಷವಾದಂಥ ಒಂದು ಸನ್ನಿವೇಶ ನಡೀತು. ಬಹಳ ವಿಶೇಷವಾದಂಥ ಒಂದು ಗಳಿಗೆಗೆ ಈ ಒಂದು ಮದುವೆ ಸಾಕ್ಷಿಯಾಯಿತು. ಉಪೇಂದ್ರ ಅವರಾಗಿರಬಹುದು, ಪ್ರಿಯಾಂಕಾ ಉಪೇಂದ್ರ ಸೇರಿದಂತೆ ಬಹಳಷ್ಟು ಸೆಲೆಬ್ರಿಟೀಸ್, ನಟ ದರ್ಶನ್ ಅವರು ಮತ್ತು ಅವರ ಕುಟುಂಬಸ್ಥರು, ಹೀಗೆ ಬಹಳಷ್ಟು ಸೆಲೆಬ್ರಿಟೀಸ್ ಈ ಒಂದು ಮದುವೆಯಲ್ಲಿ ಭಾಗಿಯಾಗಿದ್ರು. ಅದರಲ್ಲೂ ಪ್ರಮುಖವಾಗಿ d boss ಪತ್ನಿ ಜೊತೆ ಇಲ್ಲಿಗೆ ಆಗಮಿಸಿದ್ರೆ ಪವಿತ್ರ ಗೌಡ ಕೂಡ ಇದೇ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ರು. ಅಷ್ಟು ಮಾತ್ರವಲ್ಲ, ಸೌಂದರ್ಯ ಜಗದೀಶ್ ಅವರ ಮಗಳ ಮದುವೆಗೆ ಅವರ ಕುಟುಂಬಸ್ಥರು ಮತ್ತೆ ಮದುಮಗಳ ಒಂದು ಕಾಸ್ಟ್ಯೂಮ್ಸ್ಗಳನ್ನೆಲ್ಲ ಡಿಸೈನ್ ಮಾಡಿದ್ದು ಕೂಡ ಸ್ವತಃ ಪವಿತ್ರ ಗೌಡ ಅವರು ಬಹಳ ಮುತುವರ್ಜಿಯನ್ನ ವಹಿಸಿಕೊಂಡು ಎಲ್ಲ ಒಂದು ಕಾಸ್ಟ್ಯೂಮ್ಸ್ಗಳ ಡಿಸೈನ್ ಅನ್ನ ಮಾಡಿದ್ರು. ಮತ್ತೆ 2-3 ದಿನಗಳಿಂದ ಅವರು ಸೌಂದರ್ಯ ಜಗದೀಶ್ ಅವರ ಮಗಳೊಂದಿಗೇನೆ ಇದ್ದು ಎಲ್ಲ ಕಾರ್ಯಕ್ರಮಗಳನ್ನ ಕೂಡ ಬಹಳ ಮುತುವರ್ಜಿ ವಹಿಸಿ ನಡೆಸ್ಕೊಡ್ತಾ ಇದ್ರು. ಈ ಸಂದರ್ಭದಲ್ಲೇ ನಟ ದರ್ಶನ್ ಅವರು ಕೂಡ ಪತ್ನಿಯೊಂದಿಗೆ ಮದುವೆಗೆ ಆಗಮಿಸಿ ನವ ಜೋಡಿಗಳಿಗೆ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಪವಿತ್ರ ಗೌಡ ಮತ್ತು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮುಖಾಮುಖಿಯಾಗಿದ್ದಾರೆ ಅನ್ನುವಂಥ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಆದರೆ ಇಲ್ಲಿ ಗಮನಿಸಬೇಕಾದಂಥ ಒಂದು ವಿಚಾರ ಅಂತಂದ್ರೆ, ಪವಿತ್ರ ಗೌಡ ಅವರು ಅಲ್ಲಿದ್ರು, ಪವಿತ್ರ ಗೌಡ ಅವರ ಸ್ನೇಹಿತರು ಬಹಳಷ್ಟು ಜನ ಈ ಒಂದು ಮದುವೆಯಲ್ಲಿ ಭಾಗಿಯಾಗಿದ್ರು. ಆದರೆ ಸರಿಯಾಗಿ d boss ಪತ್ನಿ ಜೊತೆ ಕಾರ್ಯಕ್ರಮಕ್ಕೆ ಬರುವಂತಹ ಸಂದರ್ಭದಲ್ಲಿ ಪವಿತ್ರ ಗೌಡ ಅಲ್ಲಿರ್ಲಿಲ್ಲ. ಇದಕ್ಕೆ ಕಾರಣ ಏನು ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಪವಿತ್ರ ಗೌಡ ಅಲ್ಲಿರ್ತಾರೆ ಅನ್ನುವಂಥದ್ದು ದರ್ಶನ್ ಅವರಿಗೂ ಗೊತ್ತಿತ್ತು, ವಿಜಯಲಕ್ಷ್ಮಿ ಅವರಿಗೂ ಗೊತ್ತಿತ್ತು. ಆದ್ರೆ ಅವ್ರ ಪಾಡಿಗೆ ಅವರು ಈ ಒಂದು ಮದುವೆಗೆ ಆಗಮಿಸ್ತಾರೆ. ಯಾಕಂದ್ರೆ ಸೌಂದರ್ಯ ಜಗದೀಶ್ ಅವರು ಪವಿತ್ರ ಗೌಡಗೆ ಎಷ್ಟು ಆಪ್ತರೋ ಅಷ್ಟೇ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅವರಿಗೂ ಕೂಡ ಆಪ್ತರು. ಇನ್ಫ್ಯಾಕ್ಟ್ ಪವಿತ್ರ ಸೌಂದರ್ಯ ಜಗದೀಶ್ ಅವರಿಗೆ ಪರಿಚಯವಾಗಿದ್ದೇ ದರ್ಶನ್ ಅವರ ಕಡೆಯಿಂದ. ಈ ಹಿಂದೆ ಜೆಟ್ಲ್ಯಾಗ್ನಲ್ಲಿ ಬಹಳಷ್ಟು ಪಾರ್ಟಿಗಳನ್ನ ಕೂಡ ಆರ್ಗನೈಸ್ ಮಾಡಿದ್ರು. ಕಳೆದ ವರ್ಷ ದರ್ಶನ್ ಅವರ ಬರ್ತ್ಡೇಯನ್ನ ಆರ್ಗನೈಸ್ ಮಾಡಿದ್ದು ಕೂಡ ಅದೇ ಜೆಟ್ಲ್ಯಾಗ್ ಪಬ್ನಲ್ಲಿ ಇದೇ ಪವಿತ್ರ ಗೌಡ ಅವರ ಒಂದು ನೇತೃತ್ವದಲ್ಲಿ ಆರ್ಗನೈಸ್ ಆಗಿರುತ್ತೆ. ಬಟ್ ಈ ವರ್ಷ ಬದಲಾದ ಪರಿಸ್ಥಿತಿಯಲ್ಲಿ ದರ್ಶನ್ ಅವರು ಪವಿತ್ರ ಗೌಡ ಅವರಿಂದ ದೂರ ಆಗಿದ್ದಾರೆ, ಬಹಳಷ್ಟು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಈಗ ಅವರು ಕುಟುಂಬದ ಜೊತೆ ಹೆಚ್ಚು ಹೊಂದಾಣಿಕೆಯನ್ನು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಮತ್ತು ಕುಟುಂಬವನ್ನು ಹೆಚ್ಚು ಪ್ರೀತಿಯಿಂದ ನಡೆಸ್ಕೊಳ್ಳುವಂಥ ಒಂದು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ ಮತ್ತು ಬಹಳಷ್ಟು ಎಫರ್ಟ್ ಹಾಕ್ತಾ ಇದ್ದಾರೆ ಮ್ಯಾರಿಡ್ ಲೈಫ್ನ ವರ್ಕೌಟ್ ಮಾಡ್ಕೊಳ್ಳಿಕ್ಕೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಇಬ್ಬರೂ ಭಾಗಿಯಾಗಿದ್ದು ಹೌದು, ಆದರೆ ಇಬ್ಬರೂ ಭಾಗಿಯಾಗಿದ್ದು ಹೌದು ಕಾರ್ಯಕ್ರಮದಲ್ಲಿ, ಆದರೆ ಇಲ್ಲಿ ಮುಖಾಮುಖಿಯಾಗಿಲ್ಲ. ಪವಿತ್ರಾ ಗೌಡ ಅವರು ದರ್ಶನ್ ಮತ್ತು ವಿಜಯಲಕ್ಷ್ಮಿ ಅವರು ಬರುವಂತಹ ಸಂದರ್ಭಕ್ಕೆ ಅಲ್ಲಿ ಇರಲಿಲ್ಲ. ಸೊ ಅವ್ರು ಹೋದ ನಂತರದಲ್ಲಿ ಮತ್ತೆ ಪವಿತ್ರಾ ಗೌಡ ಅವರು ಅಲ್ಲಿಗೆ ವಾಪಸ್ಸಾಗಿದ್ದಾರೆ. ಸೊ ಇದು ಅಲ್ಲಿ ಮದುವೆಯಲ್ಲಿ ಭಾಗಿಯಾಗಿದ್ದಂಥವರು ಮತ್ತು ಮದುವೆಯಲ್ಲಿ ಯಾರೆಲ್ಲ ಇದ್ದರು ಅವರ ಒಂದು ಮಾಹಿತಿಯ ಪ್ರಕಾರ ಹೇಳ್ತಾ ಇರುವಂಥದ್ದು. ಸೊ ಆ ಒಂದು ಸೋರ್ಸಸ್ನ ಬೇಸಿಸ್ನಲ್ಲಿ ಪವಿತ್ರಾ ಗೌಡ ಕಾರ್ಯಕ್ರಮದಲ್ಲಿದ್ದರು, ಅದೇ ಕಾರ್ಯಕ್ರಮದಲ್ಲಿ ದರ್ಶನ್ ಮತ್ತು ವಿಜಯಲಕ್ಷ್ಮಿ ಭಾಗಿಯಾಗಿದ್ರು. ಬಟ್ ಆದರೆ ಅವರು ಮುಖಾಮುಖಿ ಆಗಿಲ್ಲ.